ಇರೋದು ಈ ಭಾರತ ದೇಶದಲ್ಲಿ, ನಮ್ಮದು ಸ್ವಂತ ಈ ದೇಶ. ಇವತ್ತು ಯಾರು ಈ ಥರ ಚಟುವಟಿಕೆಗಳು ನಡೀತಾ ಇದ್ರೆ ಅವ್ರು ಇಲ್ಲಿರ್ತಕ್ಕಂಥ ಒಂದು ಬಾಡಿಗೆಗೆ, ಅರ್ಥ ಆಯ್ತಾ? ಬೇರೆ ದೇಶದ ಪರವಾಗಿ ಅವರು ಘೋಷಣೆಗಳು ಕೂಗ್ತಾರೆ ಅಂದ್ರೆ ಅವ್ನು ಎಲ್ಲೇ ಕರೆದ್ರೆ, ಎಲ್ಲೇ ಹೇಳಿದ್ರೆ, ಅವ್ರು ಹೇಳಿದ ಜಾಗಕ್ಕೆ ನಾವು ಹೋಗೋದಕ್ಕೆ ರೆಡಿ ಇದ್ದೀರಿ. ನಾವು ನಿಮ್ಮ ಥರ ನಿಮ್ಮಂಥ ದುಷ್ಟರಿಗೆ ಇಷ್ಟೊಂದು ಧೈರ್ಯ ಇರ್ಬೇಕಂದ್ರೆ ದೇಶ ಪ್ರೇಮಿಗಳಿಗೆ, ದೇಶಕ್ಕೋಸ್ಕರ ನಾವು ಪ್ರಾಣ ಕೊಡೋಕ್ಕೂ ರೆಡಿಯಾಗಿದ್ದೀರಿ. ಹಂಗಿರ್ತಕ್ಕಂಥದ್ದಂದ್ರೆ ನಿಮ್ದು ಯಾವುದೇ ಹೆದರಿಕೆ ಬೆದರಿಕೆ ಕೆಲ್ಗ ನಾವು ಬೆದರೋರಲ್ಲ. ನೀವು ಏನೇ ಸವಾಲುಗಳು ಹಾಕಿದ್ರೂ ಅದನ್ನು ನಾವು ಎದುರಿಸೋದಕ್ಕೆ ನಾವು ರೆಡಿಯಾಗಿದ್ದೀರಿ. ನೀವು ಎಲ್ಲೇ ಕರೆದ್ರೂ ಅಲ್ಲಿ ಬರೋದಕ್ಕೆ ನಾವು ರೆಡಿಯಾಗಿದ್ದೀರಿ. ನೀವು ರೆಡಿಯಾಗಿದ್ದೀರಾ ಅನ್ನೋ ಲೆಕ್ಕಾಚಾರದಲ್ಲಿ ನೀವು ಇವತ್ತೇನು ತಪ್ಪುಗಳನ್ನು ಮಾಡ್ತಾ ಇದ್ದೀರಿ, ನಿಮಗೆ ಕೂಡಲೇ ನಿಮ್ಮ ಮೇಲೆ ಕೇಸ್ ಬುಕ್ ಮಾಡಿ ನಿಮ್ಮನ್ನು ಅರೆಸ್ಟ್ ಮಾಡಿಲ್ಲ ಅಂದರೆ ಮುಂದಿನ ದಿನದಲ್ಲಿ ಇದೇ ಕ್ಲಾಕ್ ಟವರಲ್ಲಿ ಹೋಗಿ, ಇದೇ ಕ್ಲಾಕ್ ಟವರಲ್ಲಿ ಹೋಗಿ ನಾನು ಭಾರತ ಧ್ವಜವನ್ನು ಇಟ್ಕೊಂಡು ಈ ದೇಶದ್ರೋಹಿಗಳನ್ನ ಗಡಿಪಾರು ಮಾಡಬೇಕು ಅಂತೇಳಿ ನಾನು ಹೋರಾಟವನ್ನು ನಮ್ಮ ಎಲ್ಲ ದೇಶ ಭಕ್ತರನ್ನ ಜೊತೆಯಲ್ಲಿ ಕರ್ಕೊಂಡೋಗಿ ಹೋರಾಟನ ಮಾಡ್ತೀನಿ. ಯಾರು ಮಾಹಿತಿ ಇಲ್ಲ. ಇಡೀ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಯಡಿಯೂರಪ್ಪ ಅವರು ಮತ್ತು ವಿಜಯೇಂದ್ರ ಅವರು, ನಮ್ಮ ಪಕ್ಷದ ಅನೇಕ ವರಿಷ್ಠಗಳು, ಅದು ಸಂತೋಷ್ ಜಿ ಅವರು ಇರ್ಬೋದು, ಅಶೋಕಣ್ಣ ಅವರು ಇರ್ಬೋದು, ನಮ್ಮ ಬೊಮ್ಮಾಯಿ ಅವರು ಇರ್ಬೋದು, ಪ್ರತಿಯೊಬ್ಬರೂ ಪಕ್ಷಕ್ಕೋಸ್ಕರ ಅವತ್ತಿಂದನೂ ದುಡಿದಿದ್ದಾರೆ. ಪಕ್ಷ ಏನು ಹೈಕಮಾಂಡ್ ತೀರ್ಮಾನ ಮಾಡಿ ಒಬ್ಬರಿಗೆ ರಾಜ್ಯಾಧ್ಯಕ್ಷರು ಮಾಡಿದ್ದಾರೆ, ಅವರ ನೇತೃತ್ವದಲ್ಲಿ, ಎಲ್ಲ ನಾಯಕರ ನೇತೃತ್ವದಲ್ಲಿ ನಾವು ಇವತ್ತು ಕೆಲಸ ಮಾಡ್ತಾ ಇದ್ದೀರಿ. ಯಾರೋ ಒಬ್ಬರು ವ್ಯಕ್ತಿ ಹೇಳಿದ್ರು ಅಂತ ಲೆಕ್ಕಾಚಾರದಲ್ಲಿ ಬಂದಾಗ ಅವರು ಭ್ರಷ್ಟರು ಆಗಕ್ಕಾಗಲ್ಲ. ಆ ಭ್ರಷ್ಟರು ಅದೇನಾದರೂ ಅವ್ರ ವೈಯಕ್ತಿಕ ಇದ್ರೆ ಹೋಗಿ ಅವರು ಮಾತಾಡ್ತಾರೆ.
ಬಿಜೆಪಿ.